ನಮಸ್ಕಾರ ಸ್ನೇಹಿತರೆ, ನಮ್ಮ ಮೈಥಾಲಜಿ ಮೀಟ್ಸ್ ಮೀ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಘೃಷ್ಣೇಶ್ವರ ಹೆಸರಿನ ಅರ್ಥ: ಘೃಷ್ಣ ಎಂದರೆ ದಯೆ ಅಥವಾ ಕರುಣೆ. ಭಕ್ತರ ಮೇಲೆ ದಯೆ ತೋರುವವನು ಎಂಬ ಅರ್ಥದಲ್ಲಿ ಈ ದೇವಾಲಯಕ್ಕೆ ಘೃಷ್ಣೇಶ್ವರ ಎಂಬ ಹೆಸರು ಬಂದಿತು. ಶಿವಪುರಾಣದ ಪ್ರಕಾರ, ಸುಧರ್ಮ ಮತ್ತು ಸುದೇಹ ಎಂಬ ದಂಪತಿಗಳಿಗೆ ಮಕ್ಕಳಾಗದ ಕಾರಣ ತನ್ನ ಸಹೋದರಿ ಕುಸುಮಾಳನ್ನು ಮದುವೆ ಮಾಡಿಕೊಳ್ಳುತ್ತಾರೆ. ಕುಸುಮಳಿಂದ ಜನಿಸಿದ ಮಗುವಿನ ಮೇಲೆ ಅಸೂಯೆಪಟ್ಟ ಸುದೇಹ ಕುಸುಮಳ ಮಗನನ್ನು ಕೊಂದು ಕೆರೆಯಲ್ಲಿ ಎಸೆಯುತ್ತಾಳೆ. ಆದರೂ ಕುಸುಮಳು ಶಿವನ ಭಕ್ತಿಯನ್ನು ಮುಂದುವರಿಸುತ್ತಾಳೆ. ಅವಳ ಭಕ್ತಿಗೆ ಮೆಚ್ಚಿ ಶಿವನು ಪ್ರತ್ಯಕ್ಷನಾಗಿ ಅವಳ ಮಗನನ್ನು ಬದುಕಿಸುತ್ತಾನೆ ಮತ್ತು ಸುದೇಹಳನ್ನು ಕ್ಷಮಿಸುತ್ತಾನೆ. ಭಕ್ತರ ಕೋರಿಕೆ ಮೇರೆಗೆ ಶಿವನು ಅಲ್ಲಿ ಜ್ಯೋತಿರ್ಲಿಂಗವಾಗಿ ನೆಲೆಸುತ್ತಾನೆ. ದಂತಕಥೆಯ ಪ್ರಕಾರ, ಶಿವಭಕ್ತೆಯಾದ ಕುಸುಮ ಎಂಬಾಕೆಯ ಭಕ್ತಿಗೆ ಮೆಚ್ಚಿ ಶಿವನು ಇಲ್ಲಿ ನೆಲೆಸಿದನು. ನಿರ್ಮಾಣ: ಈ ದೇವಾಲಯವು ಪ್ರಸ್ತುತ 18ನೇ ಶತಮಾನದಲ್ಲಿ ಇಂದೋರಿನ ರಾಣಿ ಅಹಲ್ಯಾಬಾಯಿ ಹೋಲ್ಕರ್ ಅವರು ಜೀರ್ಣೋದ್ಧಾರಗೊಳಿಸಿದರು. ಲಿಂಗದ ಆವಿರ್ಭಾವ: ಘೃಷ್ಮಾಳ ಭಕ್ತಿಗೆ ಮೆಚ್ಚಿದ ಶಿವನು ಅವಳು ಪೂಜಿಸುತ್ತಿದ್ದ ಸರೋವರದ ಬಳಿ ಘೃಷ್ಣೇಶ್ವರ, ಘುಷ್ಮಳಿಂದ ಪೂಜಿಸಲ್ಪಟ್ಟವನು ಎಂಬ ಹೆಸರಿನಿಂದ ಜ್ಯೋತಿರ್ಲಿಂಗವಾಗಿ ನೆಲೆಸಿದನು. ಶಿವಾಜಿ ಮಹಾರಾಜರ ಅಜ್ಜ ಮಲೋಜಿ ಭೋಸ್ಲೆ ಅವರು 16ನೇ ಶತಮಾನದಲ್ಲಿ ಈ ದೇವಾಲಯವನ್ನು ಜೀರ್ಣೋದ್ಧಾರ ಮಾಡಿದ್ದರು. ಘೃಷ್ಣೇಶ್ವರ ಜ್ಯೋತಿರ್ಲಿಂಗ ಮಂದಿರವು 44,000 ಚದರ ಅಡಿ ವಿಸ್ತೀರ್ಣದಲ್ಲಿ ಕಪ್ಪು ಕಲ್ಲಿನಿಂದ ನಿರ್ಮಿಸಲ್ಪಟ್ಟಿದೆ. ಇದು ವಿವಿಧ ಶಿಲ್ಪಗಳು ಮತ್ತು ಅದರ ಒಳಹೊರಗೆ ಗೋಡೆಗಳ ಮೇಲೆ ಉತ್ತಮ ವಿನ್ಯಾಸಗಳನ್ನು ಹೊಂದಿದೆ. ಮಂದಿರದ ಗರ್ಭಗೃಹದಲ್ಲಿ ಜ್ಯೋತಿರ್ಲಿಂಗದ ಮೂರ್ತಿ ಇದೆ ಮತ್ತು ಮುಖ್ಯ ಬಾಗಿಲಿನ ಮುಂದೆ ಶಿವನ ನೆಚ್ಚಿನ ಭಕ್ತ ನಂದಿಯ ದೊಡ್ಡ ಮೂರ್ತಿಯೂ ಇದೆ. ಮಹಾರಾಷ್ಟ್ರದ ಔರಂಗಾಬಾದ್ ಜಿಲ್ಲೆಯ ಎಲ್ಲೋರಾ ಬಳಿ ಇರುವ ಘೃಷ್ಣೇಶ್ವರ ಜ್ಯೋತಿರ್ಲಿಂಗವು 12 ಜ್ಯೋತಿರ್ಲಿಂಗಗಳಲ್ಲಿ ಕೊನೆಯದು. ಘೂಷ್ಮ ಎಂಬ ಭಕ್ತೆಯ ನಿಷ್ಕಲ್ಮಶ ಭಕ್ತಿಗೆ ಮೆಚ್ಚಿ ಆಕೆಯ ಸಹೋದರಿಯಿಂದ ಕೊಲೆಯಾದ ಮಗನನ್ನು ಶಿವನು ಪುನರ್ಜೀವನಗೊಳಿಸಿ ಆಕೆಯ ನಿರ್ಮಿಸಿದ ಸರೋವರದ ಬಳಿ ಲಿಂಗರೂಪದಲ್ಲಿ ನೆಲೆಸಿದ ಕತೆ ಇದರ ಹಿಂದಿನ ಕತೆ ಇದೆ. ಘೃಷ್ಣೇಶ್ವರ ಅಥವಾ ಘೃಣೇಶ್ವರ ಎಂದು ಸಹ ಕರೆಯುತ್ತಾರೆ. ಘೃಷ್ಣೇಶ್ವರ ದೇವಾಲಯದ ಹಿನ್ನೆಲೆ, ಸ್ಟೋರಿ ಬಿಹೈಂಡ್ the temple. ಘೂಷ್ಮಳ ಭಕ್ತಿ. ಪುರಾಣಗಳ ಪ್ರಕಾರ ಸುದೇಹ ಮತ್ತು ಘೃಷ್ಮ ಎಂಬ ಇಬ್ಬರು ಸಹೋದರಿಯರಿದ್ದರು. ಘುಷ್ಮ ಶಿವನ ಪರಮಭಕ್ತೆ. ಆಕೆ ಪ್ರತಿದಿನ ಪಾರ್ಥಿವ ಲಿಂಗಗಳನ್ನು, ಮಣ್ಣಿನ ಲಿಂಗವನ್ನು ಪೂಜಿಸಿ ಸರೋವರದಲ್ಲಿ ವಿಸರ್ಜಿಸುತ್ತಿದ್ದಳು. ಪ್ರಮುಖ ಮಾಹಿತಿಗಳು: ಸ್ಪರ್ಶ ದರ್ಶನ: ಭಕ್ತರು ನೇರವಾಗಿ ಜ್ಯೋತಿರ್ಲಿಂಗವನ್ನು ಸ್ಪರ್ಶಿಸಿ ಅಭಿಷೇಕ ಮಾಡಬಹುದು. ವಾಸ್ತುಶಿಲ್ಪ: ದೇವಾಲಯವು 18ನೇ ಶತಮಾನದ ಶೈಲಿಯಲ್ಲಿದ್ದು ಅದ್ಭುತವಾದ ಕೆಂಪು ಕಲ್ಲಿನ ವಿನ್ಯಾಸವನ್ನು ಹೊಂದಿದೆ. ಹತ್ತಿರದ ಪ್ರವಾಸಿ ಸ್ಥಳಗಳು: ಎಲ್ಲೋರಾ ಗುಹೆಗಳು 1.5 ಕಿಲೋಮೀಟರ್, ದೌಲತಾಬಾದ್ ಕೋಟೆ ಇದೆ. ತಲುಪುವುದು ಹೇಗೆ? ಔರಂಗಾಬಾದ್ ವಿಮಾನ ನಿಲ್ದಾಣ ಅಥವಾ ರೈಲ್ವೆ ನಿಲ್ದಾಣದಿಂದ ಸುಮಾರು 30ರಿಂದ 35 ಕಿಲೋಮೀಟರ್ ದೂರದಲ್ಲಿದೆ. ಕಥೆಯ ಪ್ರಕಾರ, ಘುಷ್ಮಾಳ ಮಗನನ್ನು ಸುದೇಹಾಳು ಕೊಲೆ ಮಾಡಿದಳು. ಆದರೆ ಘೃಷ್ಮಾಳು ಅಚಲ ಸ್ಥಿರ ಭಕ್ತಿಗೆ ಮೆಚ್ಚಿ ಸಂತುಷ್ಟನಾದ ಶಿವನು ಆಕೆಯ ಮಗನನ್ನು ಪುನಃ ಬದುಕಿಸಿದನು.
ಮಹಾರಾಷ್ಟ್ರದ ಔರಂಗಾಬಾದ್ ಜಿಲ್ಲೆಯ ಎಲ್ಲೋರಾ ಗುಹೆಗಳ ಬಳಿಯ ವೇರುಲ್ ಗ್ರಾಮದಲ್ಲಿದೆ. ಇದು ಶಿವನ 12 ಪವಿತ್ರ ಜ್ಯೋತಿರ್ಲಿಂಗಗಳಲ್ಲಿ ಅಂತಿಮ ಮತ್ತು 12 ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿದೆ. 18ನೇ ಶತಮಾನದಲ್ಲಿ ಅಹಲ್ಯಾಬಾಯಿ ಹೋಳ್ಕರ್ ನಿರ್ಮಿಸಿದ ಈ ದೇವಾಲಯವು ಕೆಂಪು ಕಲ್ಲುಗಳಿಂದ ಕೂಡಿ ಅತ್ಯಂತ ಶಾಂತಿಯುತ ಮತ್ತು ಪುರಾತನ ವಾಸ್ತುಶಿಲ್ಪವನ್ನು ಹೊಂದಿದೆ. ಇಲ್ಲಿ ಭಕ್ತರು ನೇರವಾಗಿ ಲಿಂಗವನ್ನು ಸ್ಪರ್ಶಿಸಿ ಪೂಜೆ, ಸ್ಪರ್ಶ ದರ್ಶನ ಮಾಡಬಹುದು. ಕೃಷ್ಣೇಶ್ವರ ಅಥವಾ ಘೃಷ್ಣೇಶ್ವರ ದೇವಾಲಯ ಎಂದು ಸಹ ಕರೆಯುತ್ತಾರೆ. ಇದರ ವಿವರಗಳು: ಸ್ಥಳ ವೇರುಲ್, ಔರಂಗಾಬಾದ್ ಜಿಲ್ಲೆಯ ಮಹಾರಾಷ್ಟ್ರದಲ್ಲಿದೆ. ಪ್ರಾಮುಖ್ಯತೆ: 12 ಜ್ಯೋತಿರ್ಲಿಂಗಗಳಲ್ಲಿ 12ನೇ ಅಂತಿಮ ಜ್ಯೋತಿರ್ಲಿಂಗ. ದರ್ಶನ ಸಮಯ ಬೆಳಿಗ್ಗೆ 5:30ರಿಂದ ರಾತ್ರಿ 9:30ರವರೆಗೆ, ವಿಶೇಷ ದಿನಗಳಲ್ಲಿ ಬದಲಾಗಬಹುದು. ವಿಶೇಷತೆ: ಇಲ್ಲಿ ಪುರುಷರು ಗರ್ಭಗುಡಿಯೊಳಗೆ ಹೋಗಲು ಶರ್ಟ್, ಬನಿಯನ್ ಧರಿಸುವಂತಿಲ್ಲ. ವಸ್ತ್ರ ನಿಯಮ ವಿಧಿಸಲಾಗಿದೆ. ಘೃಷ್ಣೇಶ್ವರ ಹೆಸರಿನ ಅರ್ಥ: ಘೃಷ್ಣ ಎಂದರೆ ದಯೆ ಅಥವಾ ಕರುಣೆ. ಭಕ್ತರ ಮೇಲೆ ದಯೆ ತೋರುವವನು ಎಂಬ ಅರ್ಥದಲ್ಲಿ ಈ ದೇವಾಲಯಕ್ಕೆ ಘೃಷ್ಣೇಶ್ವರ ಎಂಬ ಹೆಸರು ಬಂದಿತು. ಮುಖ್ಯ ಆಕರ್ಷಣೆಗಳು: ಈ ದೇವಾಲಯವು 5 ಅಂತಸ್ತಿನ ಶಿಖರ ವಿಶಿಷ್ಟ ರಚನೆಯನ್ನು ಹೊಂದಿದೆ. ದೇವಾಲಯದ ಒಳಗೆ ಗರ್ಭಗುಡಿಯಲ್ಲಿ ಶಿವಲಿಂಗವಿದೆ ಮತ್ತು ನಂದಿಯ ಸುಂದರ ವಿಗ್ರಹವಿದೆ. ಇದು ವೇರಲ್ ಎಲ್ಲೋರಾ ಗುಹೆಗಳ ಹತ್ತಿರದಲ್ಲೇ ಇರುವುದರಿಂದ ಪ್ರವಾಸಿಗರು ಹೆಚ್ಚಾಗಿ ಭೇಟಿ ನೀಡುತ್ತಾರೆ.